ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ 4 ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು 2024-25ನೇ ಸಾಲಿಗೆ ಡಿಸೆಂಬರ್ 26ರಿಂದ ಪ್ರಾರಂಭಿಸಲಾಗಿದೆ. 4 ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನೆಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡ? ಎಲ್ಕೆಜಿ, ಯುಕೆಜಿ ಮತ್ತು 1ರಿಂದ 10ನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, ಎಂಜಿ ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ಹರ್ಬಲ್ ಡ್ರಿಂಕ್ ಕಸ ರಸ್ತೆಯ ಪಕ್ಕ ಬಿಸಾಡಿದ ಸನ್ವೆಲ್ನೆಸ್ ಸೆಂಟರ್ಗೆ 10,000 ರು ದಂಡ. ಚಿಂತಾಮಣಿ ನಗರದ ಪ್ರತಿಷ್ಠಿತ ಬಡಾವಣೆಯಾದ ಅಂಜನಿ ಬಡಾವಣೆಯ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ಖಾಲಿ ನಿವೇಶನದ ಪಕ್ಕದಲ್ಲಿ ಹಾಕುತ್ತಿದ್ದ ಕಸವನ್ನು ಕಸ ಹಾಕದಂತೆ ಎಚ್ಚರಿಕೆ ನೀಡಿದರೂ ಪುನರಾವರ್ತನೆ ಮಾಡಿದ ಹಿನ್ನೆಲೆಯಲ್ಲಿ ಚಿಂತಾಮಣಿ ನಗರಸಭೆಯ ಪೌರಾಯುಕ್ತರು ಸನ್ವೆಲ್ನೆಸ್ ಸೆಂಟರ್ನ ಮಾಲೀಕರಿಗೆ 10,000 ರು ದಂಡ ಹಾಕಿದ್ದಲ್ಲದೆ, ನಿವೇಶನ ಸ್ವಚ್ಛತೆ ಮಾಡಿ ಕಾಂಪೌಂಡ್ ಹಾಕಿಕೊಳ್ಳುವಂತೆ ಸೂಚಿಸಿದರೂ ಹಾಕಿಕೊಳ್ಳದ ನಿವೇಶನಕ್ಕೆ ನಗರಸಭೆಯ ಸ್ವತ್ತು ಮಾರಾಟಕ್ಕಿದೆ ಎಂದು ನಾಮಫಲಕವನ್ನು ಅಳವಡಿಸುವಲ್ಲಿ ಇಂದು ಯಶಸ್ವಿಯಾಗಿದ್ದಾರೆ. ನಗರಸಭೆಯ ಪೌರಾಯುಕ್ತ ಜಿ.ಎನ್. ಚಲಪತಿರವರು ಇಂದು ಬೆಳಗ್ಗೆ ಸುಮಾರು 9:30 ಗಂಟೆ ಸಮಯದಲ್ಲಿ ಅಂಜನಿ ಬಡಾವಣೆಯ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಪರಿಶೀಲನೆಗೆ ತೆರಳಿದಾಗ ನಗರದ ಅಂಜನಿ ಬಡಾವಣೆಯ ಮುಖ್ಯ ರಸ್ತೆಯ ರಾಯಲ್ ವೃತ್ತದಲ್ಲಿರುವ ಸನ್ವೆಲ್ನೆಸ್ ಸೆಂಟರ್ಗೆ ಹರ್ಬಲ್ ಪಾನೀಯಗಳನ್ನು ಸೇವನೆ ಮಾಡಲು ಬರುವ ಗ್ರಾಹಕರು ಪಾನೀಯವನ್ನು ಸೇವನೆ ಮಾಡಿದ ಲೋಟ ಮತ್ತಿತರ ಕಸವನ್ನು ನಗರಸಭೆಯ ಕಸ ಸಂಗ್ರಹಣೆ ಮಾಡುವ ವಾಹನಗಳಿಗೆ ಮತ್ತು ಕಸ ಸಂಗ್ರಹಣಕಾರಿಗೆ ನೀಡದೆ ರಸ್ತೆಯಲ್ಲಿ ಬಿಸಾಡಿರುವುದನ್ನು ಕಂಡ ನಗರಸಭೆ ಪೌರಾಯುಕ್ತ ಜಿ.ಎನ್. ಚಲಪತಿರವರು ಎಚ್ಚರಿಕೆ ನೀಡಿದ್ದರು. ಅವರು ಮತ್ತೆ ಪುನರಾವರ್ತನೆ ಮಾಡಿದ ಹಿನ್ನೆಲೆಯಲ್ಲಿ ಪೌರಾಯುಕ್ತರು ನಗರಸಭೆ ಪೌರ ಕಾರ್ಮಿಕರನ್ನು ಇಂದು ಸ್ಥಳಕ್ಕೆ ಕರೆಸಿ ರಸ್ತೆಗೆ ಹಾಕಿದ ಕಸವನ್ನು ಸದರಿ ಸೆಂಟರ್ಗೆ ವಾಪಸ್ ಹಾಕಿಸಿದಲ್ಲದೆ, ಪದೇ ಪದೇ ರಸ್ತೆಗೆ ಕಸ ಹಾಕಿದ ಸೆಂಟರ್ ಮಾಲೀಕರಿಗೆ 10,000 ರುಗಳ ದಂಡವನ್ನು ಹಾಕುವಲ್ಲಿ ಸಹ ಯಶಸ್ವಿಯಾದರು. ಕೂಡಲೇ ಪೌರಾಯುಕ್ತರು ನಗರಸಭೆ ಹಿರಿಯ ಆರೋಗ್ಯಾಧಿಕಾರಿ ಆರತಿ ಮತ್ತು ಕಿರಿಯ ಆರೋಗ್ಯಾಧಿಕಾರಿ ವಿಜಯಕುಮಾರ್ ಅವರನ್ನು ಸ್ಥಳಕ್ಕೆ ಕರೆಸಿ ಸದರಿ ಸ್ಥಳದಲ್ಲಿ ಕಸ ಬಿಸಾಡಿದ ಇತರೆ ಅಂಗಡಿಗಳ ಮಾಲೀಕರಿಗೆ ದಂಡ ಹಾಕಿಸುವ ಮೂಲಕ ರಾಯಲ್ ವೃತ್ತದಲ್ಲಿ ಸುಮಾರು 20,000 ರು ದಂಡ ಇಂದು ವಸೂಲಿ ಮಾಡುವಲ್ಲಿ ಯಶಸ್ವಿಯಾದರು.
ಇನ್ನು ಮುಖ್ಯ ರಸ್ತೆಯಲ್ಲಿ ಕಾಂಪೌಂಡ್ ಇಲ್ಲದೆ ನಿವೇಶನ ಸ್ವಚ್ಛತೆ ಮಾಡಿಕೊಂಡು ಕಾಂಪೌಂಡ್ ಹಾಕಿಕೊಳ್ಳುವಂತೆ ಸೂಚಿಸಿದರೂ ಮುಂದಾಗದ ನಿವೇಶನದ ಮಾಲೀಕರಿಗೆ ಪುರಸಭೆ ಕಾಯ್ದೆ ಪ್ರಕಾರ ನೋಟಿಸ್ ಜಾರಿ ಮಾಡಿದ್ದಲ್ಲದೆ ನಗರಸಭೆಯ ಸ್ವತ್ತು ಮಾರಾಟಕ್ಕಿದೆ ಎಂದು ನಾಮಫಲಕ ಅಳವಡಿಸುವಲ್ಲಿ ಪೌರಾಯುಕ್ತರು ಯಶಸ್ವಿಯಾಗಿದ್ದಾರೆ. ನಗರಸಭೆಯವರು ನಾಮಫಲಕ ಅಳವಡಿಸಿದ ವಿಷಯ ತಿಳಿದ ಕೂಡಲೇ ನಗರಸಭೆಗೆ ಆಗಮಿಸಿದ ನಿವೇಶನದ ಮಾಲೀಕರು ಪೌರಾಯುಕ್ತರಿಗೆ ಒಂದು ದಿನ ಕಾಲಾವಕಾಶ ಕೋರಿದ್ದು, ಸದರಿ ನಿವೇಶನ ಖಾಲಿ ಸ್ವಚ್ಛತೆ ಮಾಡಿ ಖಾಲಿ ನಿವೇಶನದಲ್ಲಿ ಕಸ ಹಾಕದಂತೆ ಕಾಂಪೌಂಡ್ ನಿರ್ಮಾಣ ಮಾಡಿಕೊಳ್ಳುವುದಾಗಿ ಕೋರಿದ್ದು, ಪೌರಾಯುಕ್ತರು ಒಂದು ದಿನ ಗಡುವನ್ನು ನಿವೇಶನದ ಮಾಲೀಕರಿಗೆ ಕಾಲಾವಕಾಶ ನೀಡಿ ವಾಪಸ್ ಕಳಿಸಿಕೊಟ್ಟಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಪೌರಾಯುಕ್ತ ಜೆ.ಎನ್. ಚಲಪತಿರವರು, ರಸ್ತೆಗೆ ಕಸ ಹಾಕದಂತೆ ಸಾರ್ವಜನಿಕರು, ಅಂಗಡಿ ಮಾಲೀಕರು ಮತ್ತಿತರರನ್ನು ಕೋರಿದಲ್ಲದೆ ಕಸ ಹಾಕಿದವರು ಸಿಕ್ಕಿ ಹಾಕಿಕೊಂಡರೆ ಅವರಿಗೆ ದಂಡ, ತಪ್ಪಿದರೆ ಪ್ರಕರಣ ದಾಖಲು ಮಾಡುವುದಾಗಿ ಹಲವಾರು ಬಾರಿ ಎಚ್ಚರಿಸಿದರೂ ಕೆಲವರು ಉದ್ದೇಶಪೂರ್ವಕವಾಗಿ ಪುನರಾವರ್ತನೆ ಮಾಡುತ್ತಿದ್ದಾರೆ. ಅಂತಹವರಿಗೆ ದಂಡ ಹಾಕುತ್ತಿರುವುದಲ್ಲದೆ ಮುಂದೆ ದಂಡದ ಜೊತೆಗೆ ಪ್ರಕರಣ ಸಹ ದಾಖಲು ಮಾಡುವುದಾಗಿ ಎಚ್ಚರಿಸಿದರು.